ಬೆಳಿಗ್ಗೆ ಒಂದು 11 ಗಂಟೆಗೆ ನನಗೆ ಆ್ಯಕ್ಚುಲಿ ಫೋನ್ ಬಂತು, ಪಡವೂರು ಗ್ರಾಮ ಪಂಚಾಯತಿ ಅಂದರೆ ಜನಾರ್ದನ ಭಟ್ರು ಅಂದರೆ ಯಾರಂತ, ಇಲ್ಲಿ ಕೆಮ್ರಾಳ್ ಅಂತ. ಅದಕ್ಕೆ ನಾನು ಹೇಳಿದೆ ಜನಾರ್ದನ ಭಟ್ರು ಕೆಮ್ರಾಳ್ ಗೊತ್ತು ಮಾಹಿತಿ ಇಲ್ಲ ಅಂದರೆ, ಯಾಕಂದರೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಪಂಚಾಯತಿ ಬಂದಿದೆ. ಆದರೂ ನಾನು ಕೆಲವರಿಗೆ ಫೋನ್ ಮಾಡಿದೆ. ಆವಾಗ ಜನಾರ್ದನ ಭಟ್ರು ಅಂತ ಹೇಳುವಾಗ ನಮ್ಮ ಪಂಚಾಯತಿಯಿಂದ ಹೇಳಿದ್ರು, ನಮ್ಮ ಪಂಚಾಯತಿ ಎದುರುಗಡೆ ಬಿಲ್ಡಿಂಗ್ ಜನಾರ್ದನ ಭಟ್ರು, ಆದರೆ ಅವರು ತೋರ ಇದ್ದಾರೆ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ಆಗ ಅವರು ಹೋಟ್ಲಲ್ಲಿದ್ದರು, ಅಂದರೆ ಒಳ್ಳೆ ಮನುಷ್ಯರು ಅವರು ಹೋಟ್ಲಲ್ಲಿದ್ದರು ಕೆಲವಾಗ. ಆಮೇಲೆ ಅವರೆಲ್ಲ ಅಂತಾಯಿತು. ಮತ್ತೊಂದು ಹತ್ತೂರಲ್ಲಿ ಒಬ್ಬರು ಜನಾರ್ದನ ಅಂತಿದ್ದರು, ನೋಡುವಾಗ ಅವರು ಸಪ್ರ ಇದ್ದಾರೆ. ಹಾಗೆ ಹಾಗೆ ಮಾಹಿತಿ ಹೋಗ್ತಾಯಿತ್ತು. ಆಮೇಲೆ ಒಂದು 12 ಗಂಟೆ ಹೊತ್ತಿಗೆ ನಾನು ಪುನಃ ಪಂಚಾಯತಿ ನಮ್ಮ ಅಟೆಂಡ್ರಿಗೆ ಫೋನ್ ಮಾಡಿದೆ. ಅವಾಗ ಹೇಳಿದರು, ಇಲ್ಲ ಜನಾರ್ದನ ನಮ್ಗೆ ಆ ಮಾಹಿತಿ ಸಿಗ್ತಾಯಿಲ್ಲ ಅಂತ. ಆಮೇಲೆ ನಾನೊಂದು 12:30ಗೆ ಮನೆಗೆ ಬರುವಾಗ ನನಗೆ ಬಂತು ಅದು ಕಾರ್ತಿಕ್ ಅಂತ. ಕಾರ್ತಿಕ್ ಅಂತ ಹೇಳಿದ ಕೂಡಲೇ ನಾನು ಮನೆಗೆ ಬಂದು ಮನೆಯಿಂದ ಅಲ್ಲಿ ಹೊರಟದ್ದು. ಇಲ್ಲಿ ಬರುವಾಗ ನೋಡುವಾಗ ಎಂತಾಯಿತು, ಇಲ್ಲಿ ಪೊಲೀಸ್ನವರು ಅದಕ್ಕೆ ಬೀಗ ಹಾಕಿ ಚಾವಿ ಹಾಕಿದರು. ನಾನು ಕೂಡಲೇ ಚಾವಿ ತೆಗೀರಿ ಅಂತ ಹೇಳಿದೆ. ಗಾಡೀಲಿ ಚಾವಿ ತೆಗೀರು ಅಂದರೆ ಇಲ್ಲಿ ಮರ್ಡರ್ ಆಗಿದೆ ಅಂತ ಗೊತ್ತಾಯಿತು. ಚಾವಿ ತೆಗೆದು ಏನಾದರೂ ಸಹಸ ಏನಾದರೂ ಉಂಟಾ ನೋಡಲಿಕ್ಕೆ ನೋಡುವಾಗ ಇಬ್ಬರು ಕೂಡ, ಒಂದು ಮಗು ಬೆಡ್ಡಲ್ಲಿ ಮಲಗಿದೆ, ಅಂದರೆ ರಕ್ತದ ಮಡುವಿನಲ್ಲಿದೆ, ಮತ್ತು ಅವನ ಹೆಂಡತಿ ಕೆಳಗೆ ಬೆಡ್ಡಿನ ಕೆಳಗಿದೆ, ಅದು ಕೂಡ ರಕ್ತದ ಮಡುವಿನಲ್ಲಿದೆ. ಅದು ನೋಡುವಾಗ ನಿನ್ನೆ 11 ಗಂಟೆ ಮೊದಲೇ ಆಗಿದೆ. ಯಾಕಂದರೆ ಅವರು ರೂಮಲ್ಲಿ ಬೇರೆ ಇರುವುದು. ಆವಾಗ ಈ ಮನೆಯವರು ಅಂದರೆ ಒಳ್ಳೆಯ ಮನುಷ್ಯರು, ಯಾಕಂದರೆ ಈ ಗ್ರಾಮದಲ್ಲಿ ಇಷ್ಟುವರೆಗೆ ಕೂಡ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅವ್ರದ್ದು. ಮತ್ತು ಅವರು ದುಡಿತಾರೆ ಅಂದರೆ ಅವರು ಮೊದಲು ಕೂಡ ಇಲ್ಲಿ ಹೋಟ್ಲು ಕಾರ್ತಿಕ್ ಅಂತ ಇತ್ತು, ಅಲ್ಲಿ ಇವರು ಈ ಮಕ್ಕಳನ್ನು ಬೆಳೆಸಿ ಅಲ್ಲಿಯೇ ಓದು ಬರಹ ಮಾಡಿದ್ದು ಆ ಹೋಟ್ಲಲ್ಲಿ ಮಾಡಿದ್ರು. ಆಮೇಲೆ ಅವರು ಅವರ ಮಗಳಿಗೆ ಮದುವೆ ಆದಮೇಲೆ ಇಷ್ಟು ದೊಡ್ಡ ಒಂದು ಫ್ಲ್ಯಾಟಲ್ಲಿ ಕಟ್ಟಿದ್ದಾರೆ. ಮತ್ತು ಒಳ್ಳೆ ಇದರಲ್ಲಿದ್ದರು, ಈ ಊರಲ್ಲಿ ಕೂಡ ಒಳ್ಳೆ ಹೆಸರುವಾಸಿ ಇದ್ದರು. ಹಾಗೆ ಇವತ್ತು ಇಂಥ ಸಮಸ್ಯೆ ಬರ್ತದಂತ ಯಾರು ಈ ಕೆಮ್ರಾಳ್ ಗ್ರಾಮ ಪಂಚಾಯತಿಲಿ ಕೂಡ ಎನಿಸಲಿಲ್ಲ, ನಾವು ಕೂಡ ಎನಿಸಲಿಲ್ಲ.
ಈ ಕಾರ್ತಿಕ್ ಈಗ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಅಥವಾ ಕೊಲೆ ಮಾಡಲಿಕ್ಕೆ ಏನಾದ್ರು ಕಾರಣ ಗೊತ್ತಾಗಿದೆ?
ಆ್ಯಕ್ಚುಲಿ ನೋಡುವ ಮೊನ್ನೆವರೆಗೆ ಕೂಡ ಅವನು ಆ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆಂದರೆ ಮೊನ್ನೆ ನನಗೆ ಒಂದು 2 ದಿನ ಮೊದಲು ಇಲ್ಲಿಯೇ ಬೈಕಲ್ಲಿ ಸಿಕ್ಕಿದ, ಇಷ್ಟು ಮಾಡಿದ, ಏನು ಅಧ್ಯಕ್ಷರೇ ಅಂತೇಳಿ ಹೋದ. ಮತ್ತು ಅವರು ನೋಡುವಾಗ ಅನ್ಯೋನ್ಯ ಇದ್ದರು, ಹೆಂಡತಿ ಮಕ್ಕಳೆಲ್ಲ ಅನ್ಯೋನ್ಯ ಇದ್ದರು, ತಂದೆ ತಾಯಿ ಕೂಡ ಒಳ್ಳೆ ಇದ್ದರು. ನಿನ್ನೆ ಒಂದು ದಿನ ನಿನ್ನೆಲ್ಲ ಮೊನ್ನೆ ಪಂಚಾಯತಿ ಬಂದಿದ್ದರು ಅವ್ರ ತಂದೆ ತಾಯಿ ಮತ್ತು ಅವ್ರದ್ದು ಭಾವ, ಅವ್ರದ್ದು ಇಲ್ಲಿ ಡೋರ್ ನಂಬರಿಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಅಂತ ಬಂದಿದ್ದರು. ಅವರು ಕೂಡ ಮಾತಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಹೋದರು.
ಏನು ಉದ್ಯೋಗ ಮಾಡ್ತಿದ್ರು ಕಾರ್ತಿಕ್?
ಕಾರ್ತಿಕ್ ಮೊದಲು ಒಂದು ಬ್ಯಾಂಕಲ್ಲಿ ಉದ್ಯೋಗ ಮಾಡ್ತಿದ್ರಂತೆ. ಆಮೇಲೆ ಇತ್ತೀಚೆಗೆ ಅವರದ್ದು ಉದ್ಯೋಗ ನಮಗೆ ಮಾಹಿತಿ ಇಲ್ಲ. ಅಂದರೆ ಅವರು ಹೆಂಡತಿ ಗಂಡ ಹೆಂಡತಿ ಅವರು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಒಂದು ಅನ್ಯೋನ್ಯವಾಗಿ ಬೈಕಲ್ಲಿ ಹೋಗ್ತಾಯಿದ್ರು, ಮತ್ತು ವಾಕಿಂಗ್ ಬರ್ತಾಯಿದ್ರು, ಎಲ್ಲ ಇದ್ದರು. ಹಾಗೆ ಇಲ್ಲಿ ಅವರ ತಂದೆ ತಾಯಿ ಮತ್ತು ಅವರು ಗಂಡ ಹೆಂಡತಿ ಮಗು.
ಆದರೆ ನಿನ್ನೆ ಅಲ್ಲಿ ಕೊಲೆ ಆದರೂ ಸಹ ಅವರಿಗೆ ಗೊತ್ತಾಗಲಿಲ್ಲ.
ಅವರು ಬೆಳಿಗ್ಗೆ ಬೇಗ 5-6 ಗಂಟೆಗೆ ಮನೆಯಿಂದ ಹೊರಡ್ತಾರೆ ಹೋಟ್ಲಿಗೆ. ತಂದೆ ತಾಯಿಯವರು ಮನೆಗೆ ಹೋಟ್ಲಿಗೆ ಹೋದ್ಮೇಲೆ ಇವರು ಅಂದರೆ ಇವರು ಹೊರಗಡೆ ಹೋಗ್ತಾರಲ್ಲ, ಅವರು ಎಣಿಸಿದ್ರು ನಿನ್ನೆ ಕೂಡ ರಾತ್ರಿ ಇವರು ಹೊರಗಡೆ ಹೋಗಿದ್ದಾರೆ ಅಂತ ಅವರು ಅಂದ್ಕೊಂಡು ಮಲಗಿರಬೇಕು.
ತಮ್ಮ ಹೆಸರು?
ನನ್ನ ಹೆಸರು ಮೈಯದಿ ಅಂತ, ಕೆಮ್ರಾಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷ.
Thank you. Hello.